ಮಳೆ ಗಾಳಿಗೆ ಬಾಳೆ ಬೆಳೆ ನಾಶ, ಲಕ್ಷಾಂತರ ರೂಪಾಯಿ ನಷ್ಟ. ಗೌರಿಬಿದನೂರು ತಾಲೂಕಿನಲ್ಲಿ ಶನಿವಾರ ರಾತ್ರಿ ಬಿದ್ದ ಬಿರುಗಾಳಿ ಸಹಿತ ಸುರಿದ ಮಳೆಯಿಂದ ಬೆಳೆ ನಾಶವಾಗಿದ್ದು ಅಪಾರ ನಷ್ಟ ಸಂಭವಿಸಿದೆ. ತಾಲೂಕಿನ ಕಸಬಾ ಹೋಬಳಿಯ ರಮಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಮಾಪುರ ಭೀಮನಹಳ್ಳಿ ಗ್ರಾಮದ ಸುತ್ತಮುತ್ತಲಿನ ತೋಟಗಳಲ್ಲಿ ಗೊನೆ ಕಟ್ಟಿದ್ದ ಬಾಳೆ ಗಿಡಗಳು ಮುರಿದು ಬಿದ್ದಿವೆ. ಫಸಲು ಕಟಾವು ಸಮಯದಲ್ಲಿ ಮಳೆ ಸುನಾಮಿಯಂತೆ ಎರಗಿದೆ. ಇದರಿಂದ ಸುಮಾರು ಎಕರೆಯಲ್ಲಿ ಬೆಳೆದಿದ್ದ ಬಾಳೆ ನಾಶವಾಗಿದೆ. ಈ ಕುರಿತು ಸೂಕ್ತ ಪರಿಹಾರಕ್ಕೆ ಆಗ್ರಹಿಸಿ ಸರ್ಕಾರಕ್ಕೆ ಮನವಿ ಮಾಡಿ ಅಳಲನ್ನು ತೋಡಿಕೊಂಡರು. ಭೀಮನಹಳ್ಳಿ ರೈತರಾದ ಅಶೋಕ್ ಕುಮಾರ್ ಮಾತನಾಡಿ, ರಾತ್ರಿ ಸುರಿದ ಬಿರುಗಾಳಿ ಸಹಿತ ಮಳೆಯಿಂದ ಫಸಲಿಗೆ ಬಂದು ಕಟಾವಿಗೆ ಬಂದಿದ್ದ 3000 ಬಾಳೆ ಗಿಡಗಳಲ್ಲಿ 2500 ಗಿಡಗಳು ನಾಶವಾಗಿದೆ. ಇದರಿಂದ 5 ಲಕ್ಷ ರೂಪಾಯಿಗಳು ವೆಚ್ಚ ಮಾಡಿದ್ದು ಸುಮಾರು 15 ಲಕ್ಷ ಬರುವ ನಿರೀಕ್ಷೆ ಇತ್ತು ಅನ್ನುವಷ್ಟರಲ್ಲಿ ಈ ರೀತಿ ಬೆಳೆ ನಾಶವಾಗಿದೆ. ಸೂಕ್ತ ಪರಿಹಾರ ನೀಡುವಂತೆ ಕೈಮುಗಿದು ಮನವಿ ಮಾಡಿಕೊಂಡರು.
3000 ಗಿಡ ಇಟ್ಟಿದ್ವಿ, ಒಂದು 2500 ಗಿಡ ಹಾಳಾಗೈತೆ, ಒಂದು 500 ಗಿಡ ಮಾತ್ರ ಉಳಿದೈತೆ. ಎಲ್ಲ ಫಸ್ಲಿಗೆ ಬಂದಿತ್ತು, ಇನ್ನೊಂದೂವರೆ 2 ತಿಂಗಳಿಗೆಲ್ಲ ಕಟಾವಾಗೋದು. ಸುಮಾರು ಒಂದು 5 ಲಕ್ಷ ರೂಪಾಯಿವರೆಗೂ ನಾವು ಖರ್ಚು ಮಾಡಿದ್ವಿ. ಈಗಿರೋ ರೇಟ್ಗೆ ಒಂದು 15 ಲಕ್ಷ ಹುಟ್ಟುತ್ತೆ ಅಂತ ನಮಗೊಂದು ನಿರೀಕ್ಷೆ ಇತ್ತು. ಈ ನಿರೀಕ್ಷೆ ಎಲ್ಲ ಇದಾಗಿಬಿಟ್ಟು ನಾವು ಸ್ವಂತ ನಮ್ಮಿಂದ ಕೈಯಿಂದ ಹಾಕಿ ಒಂದು 5 ಲಕ್ಷ ರೂಪಾಯಿ ಹಣ ಕಳ್ಕೊಂಡಿದ್ದೀವಿ ಬಾಳೆ ತೋಟಕ್ಕೆ.
ನೀವು ಎಷ್ಟು ಖರ್ಚು ಮಾಡಿದ್ದೀರಾ ಸರ್ ಇವಾಗ?
ಸರ್, ಒಂದು 5 ಲಕ್ಷ ಖರ್ಚು ಮಾಡಿದ್ದೀವಿ ಸರ್.
ಏನು ರೇಟ್ ಇದೆ ಸರ್ ಇವಾಗ ಬಾಳೆಹಣ್ಣಿಗೆ ಇವಾಗ?
ಈಗ 100 ರೂಪಾಯಿ ಇದೆ ಸರ್, 100-102 ರೂಪಾಯಿ ಇದೆ.
ಯಾವ ಥರ ಬಾಳೆಹಣ್ಣು ಬೆಳೆದಿದ್ದೀರಿ ಸರ್ ನೀವು ಇಲ್ಲಿ?
ಸರ್, ಏಲಕ್ಕಿ ಬಾಳೆ ನಾವು ಇಟ್ಟು 10 ತಿಂಗಳಾಗಿದೆ ಸರ್. ಎಲ್ಲ ಗೊಬ್ಬರ ಲಾಗೋಡು ಎಲ್ಲ ಹಾಕಿ ಈಗ ಎಲ್ಲ ಬಂದಮೇಲೆ ಫಸಲು ಬಂದಮೇಲೆ ಗಾಳಿ ಮಳೆಗೆ ತಡೆಗೆ ಗಳ ಎಲ್ಲ ಉಣಿ ಕಟ್ಟಿದ್ವಿ. ಆದ್ರೂ ಜಾಸ್ತಿ ಮಳೆ ಗಾಳಿಯಿಂದ ಎಲ್ಲ ಕೆಳಗೆ ಬಿದ್ದುಬಿಟ್ಟಿದೆ.
ಬಾಳೆ ಗಿಡ ನಿಮ್ಮೂರಲ್ಲಿ ನೀವು ಮಾತ್ರ ಹಾಕಿದ್ರೆ ಬೇರೆಯವ್ರದ್ದೆಲ್ಲ ಈ ಥರ ಆಗಿದೆ?
ಬೇರೆಯವ್ರದ್ದು ಹಾಕಿದ್ದಾರೆ ಸರ್.
ಬೇರೆದು.
ಎಲ್ಲ ಬೆಳೆನೂ ಎಲ್ಲರದು ಇದೇ ರೀತಿಯಾಗಿದೆ. ಸುಮಾರು ನಮ್ಮೂರಲ್ಲಿ ಒಂದು 10ರಿಂದ 15 ಎಕರೆವರೆಗೂ ಹಾಕಿದ್ದಾರೆ. ಎಲ್ಲ ಬೆಳೆನೂ ಇದೇ ರೀತಿ ಹೋಗಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಕುಮಾರ್ ಅಂತ ಹೇಳಿ ಸರ್.
ಸರಿ.
ಮತ್ತೋರ್ವ ರೈತ ವಿಜಯ್ ಕುಮಾರ್ ಮಾತನಾಡಿ, ನಾವು ಕೂಡ ಮೊದಲನೇ ಬಾರಿಗೆ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಸುಮಾರು 2 ಎಕರೆ ಜಾಗದಲ್ಲಿ 1500 ಬಾಳೆ ಗಿಡ ಹಾಕಿದ್ದು, ಇನ್ನೇನು ಫಲ ಕೈಗೆ ಸಿಗುವಷ್ಟರಲ್ಲಿ ಬಿರುಗಾಳಿ ಮಳೆಯಿಂದ ಬೆಳೆಯೆಲ್ಲ ನಾಶವಾಗಿದೆ. ಸುಮಾರು 2 ಲಕ್ಷ ವೆಚ್ಚ ಮಾಡಿದ್ದು, ಈಗ ಬಾಳೆಹಣ್ಣಿಗೆ ಉತ್ತಮವಾದ ಬೆಲೆ ಇರೋದ್ರಿಂದ ನನಗೆ 5 ಲಕ್ಷ ರೂಪಾಯಿಗಳು ಲಾಭ ಬರುವ ನಿರೀಕ್ಷೆ ಇತ್ತು. ಆದರೆ ಪ್ರಕೃತಿ ವಿಕೋಪದಿಂದ ಬೆಳೆ ನಾಶವಾಗಿದೆ ಅಂತ ಅಳಲನ್ನು ವ್ಯಕ್ತಪಡಿಸಿದ್ರು.
ಒಂದು 2 ಎಕರೆ ಬಾಳೆ ಹಾಕಿದ್ವಿ. ಎಲ್ಲ ರಾತ್ರಿ ಮಳೆ ಗಾಳಿಗೆ ನಷ್ಟ ಆಗಿದೆ ಸರ್. ಗಳ ಎಲ್ಲ ಕೊಟ್ಟಿದ್ವಿ. ಒಂದು 1500 ಗಿಡ ಹಾಕಿದ್ವಿ, ಎಲ್ಲ ನಷ್ಟ ಆಗೋಗಿದೆ ಸರ್. ಮಳೆಗೆ
ಎಷ್ಟು ಲಾಸ್ ಆಗಿದೆ ಸರ್ ನಿಮಗೆ ಇವಾಗ?
ನಾವು ಒಂದು 2 ಲಕ್ಷ ಖರ್ಚು ಮಾಡಿದ್ವಿ ಸರ್. ಒಂದು 5 ಲಕ್ಷದವರೆಗೂ ನಿರೀಕ್ಷೆ ಇಟ್ಕೊಂಡಿದ್ವಿ, ಎಲ್ಲ ನಷ್ಟ ಆಗಿದೆ ಸರ್. ಒಂದು 100 ಗಿಡ ಮಾತ್ರ ಉಳಿದಿದೆ ಅಷ್ಟೇ ಅದರಲ್ಲಿ.
ಈ ಹಿಂದೆ.
ಹಾಕಿರೋದೇ ಫಸ್ಟ್ ಈ ಸರಿ.
ಫಸ್ಟ್ ಸರ್ ಇದು ಹಾಕಿರೋದು.
ಮೊದಲನೇ ಪ್ರಯತ್ನ ಪಟ್ಟಿದ್ದೀರಾ?
ಮೊದಲನೇ ಪ್ರಯತ್ನ ಪಟ್ಟಿದ್ವಿ, ಈ ಥರ ಇದು ಮಾಡಿದ್ವಿ.
ತಮ್ಮ ಹೆಸರು ಸರ್?
ವಿಜಯ್ ಕುಮಾರ್ ಅಂತ ಸರ್.
ಸರಿ ಸರ್, ಅವರು?
ಭೀಮನಹಳ್ಳಿ ಸರ್.
ಹ್ಞೂ, thank you.
Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ನಾಯಕತ್ವದ ತಾಲೂಕು ಅಧ್ಯಕ್ಷ ಲೋಕೇಶ್ ಗೌಡ ಮಾತನಾಡಿ, ಬಿರುಗಾಳಿ ಸಹಿತ ಸುರಿದ ಧಾರಾಕಾರ ಮಳೆಗೆ ಬಾಳೆ ಬೆಳೆ ನಾಶವಾಗಿದ್ದು ಕೂಡಲೇ ಸರ್ಕಾರ ಪರಿಹಾರ ನೀಡಬೇಕು. ಹಾಗೆ ಈ ಭಾಗದ ಸುತ್ತಮುತ್ತಲೂ ಕೂಡ ಬಾಳೆ, ಮುಸುಕಿನ ಜೋಳ ಮುಂತಾದ ಬೆಳೆಗಳು ಕೂಡ ನಾಶವಾಗಿದ್ದು, ತಾಲೂಕಿನ ವಿವಿಧೆಡೆಗಳಲ್ಲಿನ ಬೆಳೆಗಳು ನಾಶವಾಗಿದ್ದು ಕೂಡಲೇ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಹಾಗೂ ತಾಲೂಕು ಆಡಳಿತದ ಅಧಿಕಾರಿಗಳು ಬೆಳೆ ನಷ್ಟದ ವರದಿಯನ್ನು ನೀಡಿ ಕೂಡಲೇ ತ್ವರಿತವಾಗಿ ರೈತರಿಗೆ ಪರಿಹಾರ ನೀಡಬೇಕು ಅಂತ ಆಗ್ರಹಿಸಿದರು.
ಗೌರಿಬಿದನೂರು ತಾಲೂಕು ಕಸಬಾ ಹೋಬಳಿಯ ಭೀಮನಹಳ್ಳಿ ಗ್ರಾಮ ಮತ್ತು ಈ ಸುತ್ತಮುತ್ತಿನ ಹಳ್ಳಿಗಳು ಮತ್ತೆ ಈ ಗ್ರಾಮದಲ್ಲಿ ಸುಮಾರು ಒಂದು 15ರಿಂದ 18 ಎಕರೆ ಪ್ರದೇಶದಲ್ಲಿ ರೈತರು ಏನು ನಮ್ಮ ಏಲಕ್ಕಿ ಬಾಳೆಯನ್ನು ಬೆಳೆದಿದ್ರು. ಅದರಲ್ಲಿ ವಿಶೇಷವಾಗಿ ಈ ರೈತರು ಇವತ್ತು ದಿವಸ ಸಾವಯವ ಇದರಲ್ಲಿ ಬೆಳೆದಿರೋಂಥ ಬಾಳೆ ನೋಡಿ ಇವತ್ತು ಹೆಂಗಾಗಿದೆ ಅಂದ್ರೆ ಸಾವಯವ ವಿತೌಟ್ ಕೆಮಿಕಲ್ ಇಲ್ದಿರಂಗೆ ಬೆಳೆದಿದ್ರು. ಇವತ್ತು ಮಳೆ ಪ್ರಕೃತಿ ವಿಕೋಪದಲ್ಲಿ ಇವತ್ತು ಅವರು ರೈತರು ಸುಮ್ಮನೆ ಇಲ್ಲ, ಪ್ರತಿಯೊಂದು ಗಿಡಕ್ಕೂ ಒಂದು ಕಟ್ಟಿಗೆ ಕೊಟ್ಟು ಅದು ಸಪೋರ್ಟಿವ್ ಆಗಿ ಕೊಟ್ಟು ಗಾಳಿ ಬಂದ್ರೆ ಬೀಳಬಾರ್ದು ಅಂತ ತುಂಬಾ ಮುಂಜಾಗ್ರತೆ ತಗೊಂಡಿದ್ರು. ಆದ್ರೆ ರಾತ್ರಿ ಬಿದ್ದಂತ ಗಾಳಿ, ಅತಿ ಹೆಚ್ಚಿನ ಗಾಳಿ ಮತ್ತು ಮಳೆಯಿಂದ ಇವತ್ತು ಸುಮಾರು ರೈತರು ನಷ್ಟ ಅನುಭವಿಸಿದ್ದಾರೆ. ಸುಮಾರು ಒಂದು 250 ಉಳಿದಿದೆ ಅಷ್ಟೇ ಅನ್ಕೋತೀನಿ. ಸುಮಾರು ಒಂದು 2,500 ಪ್ಲಾಂಟೇಶನ್ ಮಾಡಿದ್ರೆ ಒಂದು 250 ಉಳಿದಿದೆ, ಇನ್ನೆಲ್ಲ ನೆಲಸಮಾಗಿ ನೆಲ ಕಚ್ಚಿದೆ. ಹಂಗಾಗಿ ಇವತ್ತು ನಾವು ಸರ್ಕಾರಕ್ಕೆ ಪ್ರಕೃತಿ ವಿಕೋಪದ ಅಡಿಯಲ್ಲಿ ಸೂಕ್ತವಾದಂತ ಪರಿಹಾರ ಕೊಡಬೇಕು. ಸುಮ್ಮನೆ ಯಾರೋ ಬರ್ತಾರೆ, ಒಂದು ಫೋಟೋಸ್ ತಗೊಂಡು ಹಾರ್ಟಿಕಲ್ಚರು ತಹಶೀಲ್ದಾರ್ ಬಂದು ಹೋಗೋದಲ್ಲ, ಸರ್ಕಾರಕ್ಕೆ ಸೂಕ್ತವಾದ ವರದಿ ಕೊಡಬೇಕು. ಏನು ನಮ್ಮ ರೈತರು ಇವತ್ತು ನಷ್ಟ ಹೊಂದಿದ್ದಾರೆ, ಅದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು. ಯಾಕಂದ್ರೆ ಪರಿಹಾರ ದುಡ್ಡು NDRF fund ಅಂತ ಇರುತ್ತೆ, ಆ ಫಂಡ್ ಅನ್ನು ತೆಗೆದು ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕು ಅಂತ ನಾವು ಎಲ್ಲಂದ್ರೆ ಅವ್ರಿಗೆ ಇವಾಗ ಈ ತರ ಈಗಾದ್ರೆ ಮತ್ತೆ ಅವರು ಬೆಳೆ ಬೆಳೆಯಕ್ಕೆ ಹೋಗಲ್ಲ, ಬೇಡ ಬಿಡಪ್ಪ ಅಂದ್ಬಿಡ್ತಾರೆ. ಹಂಗಾಗಿ ಸರ್ಕಾರ ಅವ್ರಿಗೆ ಒಳ್ಳೆ ಸ್ಪಂದನೆ ಕೊಟ್ಟು ಈ ಮತ್ತೆ ಪರಿಹಾರವನ್ನು ಕೊಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಂಡ್ವಿ.
ಈ ಸಂದರ್ಭದಲ್ಲಿ ರೈತರಾದ ಹರಿಪ್ರಕಾಶ್, ಹನುಮಂತರಾಯಪ್ಪ, ಸುರೇಶ್, ನಾರಾಯಣಪ್ಪ, ವೆಂಕಟೇಶ್, ವೆಂಕಟಾರೆಡ್ಡಿ, ಪ್ರಕಾಶ್ ಮುಂತಾದವರು ಉಪಸ್ಥಿತರಿದ್ದರು.